ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಯುಧಿಷ್ಠಿರೋ ಧರ್ಮಮಯೋ ಮಹಾದ್ರುಮಃ ಸ್ಕಂದೋರ್ಜುನೋ ಭೀಮಸೇನೋಸ್ಯ ಶಾಖಾಃ ಮಾದ್ರೀಸುತೌ ಪುಷ್ಪಫಲೇ ಸಮೃದ್ಧೇ ಮೂಲಂ ಕೃಷ್ಣ ಬ್ರಹ್ಮ ಚ ಬ್ರಾಹ್ಮಣಾಶ್ಚ. ಅಭಿಮತ ವಾಹಿನಿಯ ಎಲ್ಲ ವೀಕ್ಷಕರುಗಳಿಗೂ ಕೂಡ ನಮಸ್ಕಾರಗಳು. ನಾವು ಮಹಾಭಾರತದ ಸರಣಿ ಚಿಂತನೆಯಲ್ಲಿದ್ದೇವೆ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿದ್ದೇವೆ, ನಹುಷನ ಮಗನಾದಂತಹ ಯಯಾತಿ ಅದು ಹೇಗೆ ತಾನು ಸ್ವರ್ಗಕ್ಕೆ ಹೋಗುತ್ತಾನೆ ಹಾಗೂ ಸ್ವರ್ಗಕ್ಕೆ ಹೋದಂತಹ ಯಯಾತಿ ಅದು ಯಾವ ರೀತಿಯಾಗಿ ತಾನು ತನ್ನ ಅಹಂಕಾರವನ್ನು ಬಿಡದೇ ಇದ್ದದರಿಂದಾಗಿ ತಾನು ಅಧಪತನವನ್ನು ಹೊಂದುತ್ತಾನೆ. ಬಿದ್ದಂತಹ ಯಯಾತಿ ಅಲ್ಲಿ ಇಂದ್ರನತ್ರನೇ ತಾನು ಕೇಳಿಕೊಂಡಿದ್ದ, ಎಂತೂ ನನ್ನ ಅಹಂಕಾರವನ್ನು ನಾನು ಬಿಡದೇ ಇರುವುದರಿಂದಾಗಿ ಇಷ್ಟು ತಪಸ್ಸನ್ನು ಆಚರಿಸಿದ್ರೂ ಕೂಡ ಅದರ ಪುಣ್ಯಫಲವೆಲ್ಲವೂ ಕೂಡ ಸರ್ರನೇ ಇಳಿದು ಹೋಗಿದೆ ಅಹಂಕಾರ ಮಾತ್ರದಿಂದಾಗಿ. ಯಾಕೆ ಅಹಂಕಾರ? ಆ ಭಾಗಗಳನ್ನೆಲ್ಲವನ್ನೂ ಕೂಡ ನಾವು ನೋಡಿದ್ದೇವೆ ಹಿಂದಿನ ಸಂಚಿಕೆಯಲ್ಲಿ. ಅಹಂಕಾರ ನಿನ್ನಷ್ಟು ತಪಸ್ಸು ಮಾಡಿದವರು ಯಾರಾದರೂ ಇದ್ದಾರಾ ಅಂತ ಇಂದ್ರ ಕೇಳಿದಂತಹ ಪ್ರಶ್ನೆಗೆ ಯಾರೂ ಇಲ್ಲ ಅಂತ ಅಟ್ಟಹಾಸದಿಂದ ಹೇಳಿ ತನ್ನ ಪುಣ್ಯ ಫಲವನ್ನೆಲ್ಲವನ್ನೂ ಕಳೆದುಕೊಂಡು ಸ್ವರ್ಗಲೋಕದಿಂದ ಕೆಳಗೆ ಬೀಳಲಿಕ್ಕಿದ್ದವನು ಯಯಾತಿ. ಆವಾಗ ಆತ ಕೇಳ್ತಾನೆ, ಹೌದು ನಾನೆಂತೂ ಕೆಳಗೆ ಬೀಳುತ್ತೇನೆ, ಆದರೆ ಸತ್ಪುರುಷರ ಮಧ್ಯದಲ್ಲಿ ನಾನು ಬೀಳುವಂತೆ ನನಗೆ ಅನುಗ್ರಹಿಸು ಅಂತ. ಹೀಗೆ ಇಂದ್ರನತ್ರ ವರವನ್ನು ಪಡೆದುಕೊಂಡು ತಾನು ಕೆಳಗೆ ಬಿದ್ದು ತನ್ನ ದೌಹಿತ್ರರು ಅಂದರೆ ತನ್ನ ಮಗಳ ಮಕ್ಕಳಾದಂತಹ ಅಷ್ಟಕ, ಪ್ರತರ್ದನ, ವಸುಮಂತ ಹಾಗೂ ಶಿಬಿ ಈ ನಾಲ್ಕು ಜನ ರಾಜರ್ಷಿಗಳಾಗಿದ್ದಾರೆ. ಇವರು ಅನುಷ್ಠಾನ ಮಾಡುವಂತಹ ಸ್ಥಳದಲ್ಲಿ ತಾನು ಬಂದು ಇಳಿದಿದ್ದಾನೆ ಯಯಾತಿ. ಅಷ್ಟಕ ಹಾಗೂ ಯಯಾತಿಯರ ಮಧ್ಯದಲ್ಲಿ ನಡೆಯುವಂತಹ ಸಂವಾದ ಅತ್ಯಂತ ಸುಂದರವಾದಂತಹ ಭಾಗ ಮಹಾಭಾರತದಲ್ಲಿರುವಂಥದ್ದು. ಈ ಈ ಸಂಪೂರ್ಣ ಸಂವಾದ ಏನುಂಟು ಅದನ್ನು ನಾವು ಪೂರ್ತಿಯಾಗಿ ಇಲ್ಲಿ ಕಾಲದ ಮಿತಿ ಇರುವುದರಿಂದಾಗಿ ಹೇಳಲಿಕ್ಕೆ ಅಸಾಧ್ಯ. ಆದರೆ ನಾವುಗಳೇ ಮಹಾಭಾರತವನ್ನು ತೆಗೆದು ಓದಿದರೆ ಅದು ಎಷ್ಟೊಂದು ಸುಂದರವಾದ ಭಾಗಗಳು ಅಂತ ಹೇಳುವಂಥದ್ದನ್ನು ನಾವು ತಿಳ್ಕೊಳ್ಬೋದು. ಯಯಾತಿಯನ್ನು ಕೇವಲ ಲೌಕಿಕದ ಸುಖಕ್ಕೋಸ್ಕರ ತನ್ನ ಮುಪ್ಪನ್ನು ತಾನು ತನ್ನ ಮಗನಾದಂತಹ ಪುರುವಿಗೆ ಕೊಟ್ಟು ಅವನ ಯೌವನವನ್ನು ತಾನು ಪಡೆದುಕೊಂಡ, ಯೌವನದ ಕಾಮನೆಗಳನ್ನು ತಣಿಸ್ಲಿಕ್ಕೋಸ್ಕರ ತಾನು ವೃದ್ಧಾಪ್ಯವನ್ನು ಸ್ವೀಕರಿಸಲಿಕ್ಕೆ ಸಿದ್ಧನಿಲ್ಲದಂತಹ ಯಯಾತಿ ಅಂತ ಅವನಿಗೊಂದು ನೆಗೆಟಿವ್ ರೋಲ್ ಕೊಟ್ಟು ಇಟ್ಟು ಬಿಡ್ತೇವೆ ನಾವು. ಆದರೆ ಯಯಾತಿ ಅದೆಂತಹ ಜ್ಞಾನಿ, ಇಲ್ಲಿ ಅವನು ಆಡುವಂತಹ ಮಾತುಗಳಿಂದ ನಮಗೇನು ಮಾರ್ಗದರ್ಶನ, ಇದೆಲ್ಲವನ್ನೂ ಕೂಡ ನಾವು ಮಹಾಭಾರತದ ಮುಖಾಂತರ ನಾವು ತಿಳ್ಕೊಳ್ಬಹುದು. ಅಷ್ಟಕ ಕೇಳುವಾಗ ನೀನು ಯಾರು, ದೇವಲೋಕದಿಂದ ಇಳಿದು ಬರ್ತಾ ಇದ್ದಿ ಅಂತ ಹೇಳುವಾಗ ನಾನು ನಹುಷನ ಮಗ ಯಯಾತಿ ಅಂತ ಹೇಳ್ತಾ ಆತ ಕೇಳ್ತಾನೆ, ನೀನೆಂತೂ ದೇವಲೋಕದಿಂದ ಬಂದಿದ್ದಿ, ಯಯಾತಿ ಅಂತ ಹೇಳ್ತಾ ಇದ್ದಿ, ಹಾಗಿದ್ದಾಗ ನೀನು ಯಾ ಯಾವ ಕಾರಣಕ್ಕಾಗಿ ಅಲ್ಲಿಂದ ಬಿದ್ದಿ? ತನ್ನ ಎಲ್ಲ ವೃತ್ತಾಂತವನ್ನು ಹೇಳ್ತಾ ಅಷ್ಟಕನಿಗೆ ಯಯಾತಿ ಕೆಲವೊಂದು ವಿಚಾರಗಳನ್ನು ಹೇಳ್ತಾನೆ. ನಾವು ಏನು ಭಗವದ್ಗೀತೆಯಲ್ಲಿ ಇವತ್ತು ಓದ್ತೇವೋ, ಕೇಳ್ತೇವೋ, ಕಲಿತೇವೋ, ಅನುಷ್ಠಾನ ಮಾಡಬೇಕು, ನಾವು ಅನುಷ್ಠಾನ ಮಾಡಲೇಬೇಕು, ಅದೆಲ್ಲವೂ ಕೂಡ ಈ ಭಾಗದಲ್ಲಿ ಬರ್ತದೆ. ಸುಖ ದುಃಖಗಳನ್ನು ಯಾವಾಗಲೂ ಕೂಡ ಸಮಾನವಾಗಿ ಸ್ವೀಕರಿಸಬೇಕು. ಅಷ್ಟಕ ಯಯಾತಿಯರ ಸಂವಾದ. ಸುಖ ದುಃಖಗಳನ್ನು ಸಮಾನವಾಗಿ ಸ್ವೀಕರಿಸಬೇಕು. ಸುಖ ಬಂದಾಗ ಹಿಗ್ಗುವುದಲ್ಲ, ಅದೇ ರೀತಿಯಾಗಿ ದುಃಖ ಬಂದಾಗ ಕುಗ್ಗುವುದಲ್ಲ. ಜೀವನ ಅಂತ ಹೇಳುವಾಗ ಎರಡೂ ಕೂಡ ಬಂದೇ ಬರ್ತದೆ. ಹಾಗಿದ್ದಾಗ ಸುಖ ಬಂದಾಗ ಕುಣಿದು ಕುಪ್ಪಳಿಸಿ, ದುಃಖ ಬಂದಾಗ ನನಗೆ ಯಾಕೆ ಬಂತು ಅಂತ ದೇವರನ್ನು ದೂಷಿಸುವುದಲ್ಲ. ನಮ್ಮ ಇವತ್ತಿನ ಜೀವನ ಏನಿದೆ ಅದೆಲ್ಲವೂ ಕೂಡ ನಮ್ಮ ಕರ್ಮ ಫಲವೇ ಆಗಿದೆ. ಹಿಂದೆ ನಾವು ಏನನ್ನು ಬಿತ್ತಿದ್ದೇವೋ ಅದೇ ಬೆಳೆಯನ್ನು ಇವತ್ತು ನಾವು ಕೊಯ್ತಾ ಇದ್ದೇವೆ. ನಾವು ತಿಂದದ್ದನ್ನೇ ನಾವು ತೇಗುವುದೇ ಹೊರತು ಇನ್ಯಾವುದನ್ನೂ ತೇಗುವುದಲ್ಲ. ಈ ಎಲ್ಲ ವಿಚಾರಗಳನ್ನು ಕೂಡ ಅಷ್ಟಕ ಹಾಗೂ ಯಯಾತಿ ಇವರಿಬ್ಬರ ಮಧ್ಯದ ಸಂವಾದ ರೂಪದಲ್ಲಿ ಮಹಾಭಾರತದಲ್ಲಿ ನಾವು ಕಾಣ್ತೇವೆ. ಅಲ್ಲಿಂದ ಮುಂದುವರಿತಾ ಮುಂದುವರಿತಾ ಆತ ಹೇಳ್ತಾನೆ, ಈ ಶರೀರ ಅಂತ ಹೇಳುವಂಥದ್ದು ನಶ್ವರವಪ್ಪ. ಯಾಕೆಂದರೆ ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಣಾತಿ ನರೋಪರಾಣಿ ಅಂತ ನಾವು ಭಗವದ್ಗೀತೆಯಲ್ಲಿ ಓದ್ತೇವೆ. ಅದೇ ರೀತಿಯಾಗಿ ಈ ಶರೀರ ಅಂತ ಹೇಳುವಂಥದ್ದು ನಶ್ವರ, ಶರೀರ ಶಾಶ್ವತವಲ್ಲ. ಯಾವಾಗಲೂ ಕೂಡ ಯಾವ ರೀತಿಯಾಗಿ ಅಂಗಿಯೊಂದು ಹಳತ್ತಾದರೆ ಆ ಅಂಗಿಯನ್ನು, ಹಳೆಯ ಅಂಗಿಯನ್ನು ಬಿಟ್ಟು ಹೊಸ ಅಂಗಿಯನ್ನು ನಾವು ಪಡ್ಕೊಳ್ತೇವೆ. ಹೊಸ ಅಂಗಿಯನ್ನು ನಾವು ಹಾಕುವಾಗ ಶರೀರಕ್ಕೇನಾದರೂ ಆಗ್ತದಾ? ಇಲ್ಲ. ಅದೇ ರೀತಿಯಾಗಿ ಆತ್ಮವೇ ಶಾಶ್ವತ, ಈ ಶರೀರ ಒಂದು ಅಂಗಿ ಮಾತ್ರ ಅಂತ ಹೇಳುವಂಥ ಎಲ್ಲ ವಿಚಾರಗಳನ್ನು ಕೂಡ ಅನೇಕ ಉತ್ತಮವಾದಂಥ ವಿಚಾರಗಳು ಅಷ್ಟಕ ಹಾಗೂ ಯಯಾತಿಯರ ಸಂವಾದ ರೂಪದಲ್ಲಿ ಮಹಾಭಾರತದಲ್ಲಿ ಉಂಟು. ಈ ಎಲ್ಲ ಮಾತುಗಳನ್ನು ಕೂಡ ಅಷ್ಟಕನಿಗೆ ಯಯಾತಿ ತಾನು ಹೇಳ್ತಾನೆ. ಸುಖ ದುಃಖಗಳನ್ನು ಸಮಾನವಾಗಿ ಹೇಗೆ ಸ್ವೀಕರಿಸಬೇಕು, ಶರೀರದ ಲೋಪದೋಷಗಳು ಏನು, ಅದೇ ರೀತಿಯಾಗಿ ಶರೀರ ಯಾತಕ್ಕೆ ಬೇಕು. ಭೂಮಿ ಅಂತ ಹೇಳಿದ ಮೇಲೆ ಇಲ್ಲಿ ಆ ಮರ್ತ್ಯಲೋಕ ಭೌಮಲೋಕ ಅಂತ ಏನು ಉಂಟು, ಇಲ್ಲಿಗೆ ಬಾರದೇ ಇರುವ ರೀತಿಯಾದಂತಹ ಪ್ರಯತ್ನವನ್ನೇ ನಾವು ಮಾಡಬೇಕು. ಪ್ರತಿಯೊಬ್ಬರೂ ಕೂಡ ಜನಿಸಿ ಬರುವುದೇ ಮತ್ತೊಮ್ಮೆ ಜನಿಸದೇ ಇರುವುದಕ್ಕೋಸ್ಕರ. ಅದನ್ನು ಬಿಟ್ಟು ಈ ಮಾಯೆಗೆ ನಾವು ವಶರಾಗಿ ಮತ್ತೆ ಇಲ್ಲಿ ಬೀಳಲಿಕ್ಕೆ ಏನೆಲ್ಲ ಮಾಡಬೇಕೋ, ಜನಿಸ್ಲಿಕ್ಕೆ ಏನೆಲ್ಲ ಮಾಡಬೇಕೋ ಅದನ್ನೇ ನಾವು ಮಾಡ್ತಾ ಇರ್ತೇವೆ. ಆದರೆ ಅದನ್ನು ಮಾಡದೇ ಇರಬೇಕು. ಈ ಎಲ್ಲ ವಿಚಾರಗಳನ್ನು ಕೂಡ ಯಯಾತಿ ಅಷ್ಟಕನಿಗೆ ಹೇಳುತ್ತಾನೆ. ಇದೆಲ್ಲವನ್ನು ಕೇಳಿದಂಥ ಅಷ್ಟಕ ಹೇಳುತ್ತಾನೆ, ಇಷ್ಟೊಂದು ಜ್ಞಾನಿಗಳಾಗಿದ್ದೀರಿ, ಅಲ್ಲದೆ ನಮ್ಮ ತಾತನೂ ಆಗಿದ್ದಂತಹ ನೀವು ಮತ್ತೆ ಆ ಊರ್ಧ್ವಲೋಕಕ್ಕೆ ಹೋಗಬೇಕು. ಅದಕ್ಕೆ ನಾನು ಒಂದಷ್ಟು ಪುಣ್ಯವನ್ನು ಸಂಪಾದನೆ ಮಾಡಿರಬಹುದು, ನಿಮ್ಮ ಜ್ಞಾನದೃಷ್ಟಿಯಿಂದ ನೋಡಿ ನೀವು ಹೇಳಿ, ಆ ನನ್ನ ಪುಣ್ಯದ ಮುಖಾಂತರ ನಿಮ್ಮನ್ನು ನಾನು ಊರ್ಧ್ವಲೋಕಕ್ಕೆ, ನೀವು ಯಾವ ಲೋಕದಿಂದ ಪತನ ಹೊಂದಿದಿರೋ ಆ ಲೋಕಕ್ಕೆ ನಿಮ್ಮನ್ನು ಮತ್ತೆ ಕಳುಹಿಸುತ್ತೇನೆ ಅಂತ ಅಷ್ಟಕ ಹೇಳುತ್ತಾನೆ. ಆದರೆ ಇದಕ್ಕೆ ಯಯಾತಿ ಒಪ್ಪುವುದಿಲ್ಲ.
ಆ ಕೇವಲ ಅಷ್ಟಕ ಮಾತ್ರ ಅಲ್ಲ, ಪ್ರತರ್ಧನ, ವಸುಮಂತ, ಶಿಬಿ ಈ ನಾಲ್ಕೂ ಮಕ್ಕಳು ಕೂಡ ಅವರವರು ಸಂಚಯ ಮಾಡಿದ್ದಂತಹ ಪುಣ್ಯವನ್ನು ಯಯಾತಿಯ ಮುಖಾಂತರ ತಿಳ್ಕೊಂಡು ನಮ್ಮ ಪುಣ್ಯಗಳೆಲ್ಲವನ್ನೂ ಕೂಡ ನಿಮಗೆ ಧಾರೆ ಎರೀತೇನೆ, ಈ ಪುಣ್ ಎರೀತೇವೆ, ಈ ಪುಣ್ಯ ಫಲದಿಂದ ನೀವು ಮತ್ತೆ ಇಂದ್ರಲೋಕಕ್ಕೆ ಹೋಗುವಿರಂತೆ ಅಂತ ತಮ್ಮ ಪುಣ್ಯ ಫಲವನ್ನು, ತಮ್ಮ ತಪಶ್ಶಕ್ತಿಯನ್ನು ತಾವು ಧಾರೆ ಎರೆದು ಯಯಾತಿಯನ್ನು ಮತ್ತೆ ಮೇಲಿನ ಲೋಕಕ್ಕೆ, ಊರ್ಧ್ವಲೋಕಕ್ಕೆ ತಾವು ಕಳುಹಿಸಿಕೊಡ್ತಾರೆ. ಈ ಎಲ್ಲ ಕಥಾಭಾಗಗಳನ್ನು ಕೂಡ ನೋಡ್ತಾ ಇದ್ದಾನೆ, ಕೇಳ್ತಾ ಇದ್ದಾನೆ ಪರೀಕ್ಷಿತ ಪುತ್ರನಾದಂತಹ ಜನಮೇಜಯ ತನ್ನ ಸರ್ಪಯಾಗದ ಸಂದರ್ಭದಲ್ಲಿ ತನ್ನ ಹಿರಿಯರ ಕಥೆಯನ್ನು ತಾನು ಕೇಳುತ್ತಾ ಇದ್ದಾನೆ. ಈ ರೀತಿಯಾಗಿ ಯಯಾತಿ ತನ್ನ ದೌಹಿತ್ರರ ಸಹಾಯದಿಂದ ತಾನು ಮರಳಿ ಮತ್ತೊಮ್ಮೆ ತಾನು ಯಾವ ಲೋಕದಿಂದ ಪತನ ಹೊಂದಿದನೋ ಆ ಲೋಕಕ್ಕೆ ತಾನು ತೆರಳುವಂತಾಗ್ತದೆ ಅಂತ ಹೇಳುವಂತಹ ವಿಚಾರ ಮಹಾಭಾರತದಲ್ಲಿ ಬರುವಂಥದ್ದು. ಇಲ್ಲಿಂದ ಮತ್ತೆ ಮುಂದುವರಿಸ್ತಾ ಈ ರೀತಿಯಾಗಿ ಇಲ್ಲಿಗೆ ಯಯಾತಿಯ ಪ್ರಸಂಗ ಅಂತ ಹೇಳುವಂಥದ್ದು ಮುಕ್ತಾಯ ಹೊಂದುತ್ತದೆ. ಪುರುವಿನಿಂದ ಮುಂದೆ ಬರುವಂಥದ್ದೇ ಪೌರವ ವಂಶ, ಅದುವೇ ಕೌರವ ವಂಶ ಅಂತ ನಾವು ತಿಳ್ಕೊಂಡೆವು. ಈ ರೀತಿ ಈ ಕಥೆ ಮುಂದುವರಿತಾ ಬರಿತಾ ಅಲ್ಲಿ ಸಂಪೂರ್ಣ ಈ ಯಾರು ಯಯಾತಿಯ ವಂಶಸ್ಥರಿದ್ದಾರೆ ಅವರ ಅವರ ನಂತರ ಯಾರೆಲ್ಲ ರಾಜರುಗಳು ಬಂದರು ಅವರೆಲ್ಲರನ್ನೂ ಕೂಡ ಒಂದು ಎರಡು ಪುಟದಷ್ಟು ಅವರ ವಂಶಾವಳಿಯನ್ನು ವಿವರಿಸ್ತಾರೆ ಮಹಾಭಾರತದಲ್ಲಿ ವೇದವ್ಯಾಸರು. ಅಲ್ಲಿಂದಲೂ ಮುಂದೆ ಬರ್ತಾ ನಾವು ಮಹಾಭಾರತದ ಮುಖ್ಯ ಭೂಮಿಕೆಯೊಳಗೆ ಈಗ ನಾವು ಪ್ರವೇಶ ಮಾಡಬೇಕು. ಈ ಇಲ್ಲಿಂದ ಕಥಾನಕಗಳೆಲ್ಲ ನಮಗೆ ಸ್ವಲ್ಪ ಸ್ವಲ್ಪ ಅರಿವಿರುವಂಥದ್ದು. ಇಲ್ಲಿವರೆಗೂ ಕೂಡ ನಾವು ಆದಿಪರ್ವದ ಪ್ರಾರಂಭಿಕದ ಆ ಎಲ್ಲ ರಾಜರುಗಳ ಕಥೆಯನ್ನು, ಶಕುಂತಳೋಪಾಖ್ಯಾನವನ್ನು, ಅದೇ ರೀತಿಯಾಗಿ ಅನೇಕ ವಿಚಾರಗಳು, ಯಯಾತಿಯ ಕಥೆ ಇರ್ಬೋದು, ನಹುಷನ ಕಥೆ, ಇದೆಲ್ಲವನ್ನೂ ನಾವು ನೋಡಿದೆವು. ಇಲ್ಲಿಂದ ಮುಂದೆ ಬರುವಂಥದ್ದೇ ಭೀಷ್ಮ ಪಿತಾಮಹರ ಕಥೆ, ಅವರ ತಂದೆಯಾದಂತಹ ಶಂತನು, ಇವರೆಲ್ಲ ಯಾವ ಕಾರಣದಿಂದಾಗಿ ಭೂಮಿಯಲ್ಲಿ ಜನಿಸಿದ್ರು ಅಂತ ಹೇಳುವಂಥದ್ದು. ಇದೆಲ್ಲವೂ ಕೂಡ ಭಗವಂತ ಶ್ರೀಕೃಷ್ಣ ಪರಮಾತ್ಮ ಭೂಮಿಯಲ್ಲಿ ಧರ್ಮ ಸಂಸ್ಥಾಪನೆಗಾಗಿ ಅವತಾರ ಮಾಡ್ತಾ ಇದ್ದಾನೆ. ಭೂಭಾರ ಅಂತ ಹೇಳುವಂಥದ್ದು ಹೆಚ್ಚಿದೆ. ಆ ಸಂದರ್ಭದಲ್ಲಿ ಬ್ರಹ್ಮದೇವರು ಹೇಳ್ತಾರಲ್ಲ, ಯಾವಾಗ ಭಗವಂತ ಶ್ರೀಕೃಷ್ಣ ಭೂಮಿಯಲ್ಲಿ ಅವತಾರ ಮಾಡ್ತಾನೋ ಆಗ ಆ ಅವತಾರಕ್ಕೆ ಸಹಾಯಕವಾಗುವ ಇತರ ಪಾತ್ರಗಳಲ್ಲಿ ನೀವೆಲ್ಲ ಹೋಗಿ ಅವತಾರ ಮಾಡಬೇಕು ಭೂಮಿಯಲ್ಲಿ ಅಂತ. ಹಾಗೆ ಅವತಾರ ಮಾಡುವಂತಹ ಅನೇಕ ದೇವತೆಗಳು ಯಾರೆಲ್ಲ ಇದ್ರು ಅಂತ ಹೇಳುವಂಥದ್ದನ್ನೆಲ್ಲ ಇನ್ನು ಮುಂದೆ ನಾವು ನೋಡ್ತಾ ಹೋಗ್ತಾ ಇರ್ತೇವೆ. ಹೀಗೆ ಯಯಾತಿಯ ನಂತರ ಅನೇಕ ರಾಜರುಗಳ ಹೆಸರನ್ನು ಒಂದು ಎರಡು ಪುಟಗಳಲ್ಲಿ ಮಹಾಭಾರತದಲ್ಲಿ ನಾವು ನೋಡ್ಬೋದು. ಆನಂತರ ಬರುವಂತಹ ವಿಷಯ ವಿಚಾರವೇ ಈ ಕೌರವ ವಂಶದಲ್ಲಿ ಪೌ ಪುರುವಿನಿಂದ ಬಂದಂತಹ ಪೌರವ ವಂಶ. ಈ ಪೌರವ ವಂಶವನ್ನೇ ಮುಂದೆ ಕೌರವ ವಂಶ ಅಂತ ಕರೆಯುವಂಥದ್ದು. ಈ ಭರತ ವಂಶದಲ್ಲಿ ಭರತ ಯಾರು ಅಂತ ಹೇಳುವಂಥದ್ದು ಹಿಂದೆ ನಾವು ನೋಡಿದ್ದೇವೆ. ದುಷ್ಯಂತ ಶಕುಂತಳೆಯ ಮಗ ಅವನು ಭರತ. ಈ ಭರತನಿಂದಾಗಿ ಇದು ಭಾರತ ವಂಶ ಅಂತಾಯಿತು, ನಮ್ಮ ದೇಶ ಭಾರತವಾಯಿತು ಅಂತ ಹೇಳುವಂಥದ್ದೆಲ್ಲ ನೋಡಿದ್ದೇವೆ ನಾವು. ಈ ಭರತ ವಂಶದಲ್ಲಿ, ಈ ಕೌರವ ವಂಶದಲ್ಲಿ ಮಹಾಭಿಷಕ್ ಅಂತ ಹೇಳುವಂತಹ ಒಬ್ಬ ರಾಜ ಇರ್ತಾನೆ. ಅತ್ಯಂತ ತಪಸ್ಸನ್ನು ಮಾಡಿದಂಥವನು, ರಾಜರ್ಷಿ ಈತ. ಬಹಳ ಧರ್ಮ ಮಾರ್ಗದಿಂದ ತಾನು ನಡೆದುಕೊಳ್ತಾ ಇದ್ದವನು, ಪ್ರಜೆಗಳನ್ನು ತನ್ನ ಮಕ್ಕಳಂತೆ ನೋಡಿಕೊಳ್ತಾ ಇದ್ದಂತಹ ಮಹಾಭಿಷಕ್ ಅಂತ ಹೇಳುವಂತಹ ರಾಜ. ಈ ಮಹಾಭಿಷ ತನ್ನ ತಪಶಕ್ತಿಯಿಂದ, ತನ್ನ ನಿಷ್ಠೆಯಿಂದ, ತನ್ನ ಯೋಗಮಲದಿಂದ ತಾನು ಬ್ರಹ್ಮಸಭೆಯಲ್ಲಿ ತಾನು ಸಶರೀರವಾಗಿ ಹೋಗಿ ಕುಳಿತುಕೊಳ್ಳುವಂತಹ ಒಂದು ಅರ್ಹತೆಯನ್ನು ತಾನು ಪಡೆದುಕೊಂಡಿದ್ದ. ಬ್ರಹ್ಮಸಭೆಗೆ ಆಗಾಗ ಹೋಗಿ ಬರ್ತಾ ಇದ್ದ ಈ ಮಹಾಭಿಷಕ್. ಹೀಗೆ ಈ ಮಹಾಭಿಷಕ್ ಒಂದು ಬಾರಿ ತಾನು ಬ್ರಹ್ಮಸಭೆಯಲ್ಲಿ ಕೂತಿದ್ದಾನೆ. ಮಹಾಭಾರತದ ಮುಖ್ಯ ಮುಖ್ಯ ಭೂಮಿಕೆಗೆ ನಾವು ಪ್ರವೇಶ ಮಾಡ್ತಾ ಇದ್ದೇವೆ. ಮಹಾಭಿಷಕ್ ಒಂದು ಬಾರಿ ಆ ಬ್ರಹ್ಮಸಭೆಯಲ್ಲಿ ತಾನು ಕೂತಿದ್ದಾಗ ಎಲ್ಲ ಆ ದೇವಾನುದೇವತೆಗಳು ಕೂಡ ಇದ್ದಾರೆ. ಬ್ರಹ್ಮನು ಸಭೆ ನಡೆಸ್ತಾ ಇದ್ದಾನೆ. ಆವಾಗ ಅಲ್ಲಿಗೆ ಗಂಗೆ ಬರ್ತಾಳೆ. ಗಂಗೆ ಬಂದಾಗ ಜೋರಾಗಿ ಗಾಳಿ ಬೀಸ್ತದೆ. ಆ ಗಾಳಿ ಬೀಸಿದಾಗ ಗಂಗೆಯ ಶರೀರದ ಮೇಲ್ ಮೇಲಿನ ವಸ್ತ್ರ ತಾನು ಹಾರಿ ಹೋಗ್ತದೆ. ಆವಾಗ ಉಳಿದವರೆಲ್ಲರೂ ಕೂಡ ಆ ಬ್ರಹ್ಮಸಭೆಯಲ್ಲಿದ್ದವರು ತಲೆ ತಗ್ಗಿಸಿ ಕೆಳಗೆ ನೋಡ್ತಾರೆ. ಆದರೆ ಮಹಾಭಿಷಕ್ ಗಂಗೆಯನ್ನೇ ಆಸೆಗಣ್ಣಿನಿಂದ ತಾನು ನೋಡ್ತಾನೆ. ಇದರಿಂದ ಬ್ರಹ್ಮದೇವರಿಗೆ ಬಹಳ ಸಿಟ್ಟು ಬರ್ತದೆ. ಸಿಟ್ಟು ಬಂದು ಮಹಾಭಿಷಕ್ನಿಗೆ ಶಾಪ ಕೊಟ್ಟು ಬಿಡುತ್ತಾರೆ. ಏನು ಶಾಪ ಅಂದರೆ, ಬ್ರಹ್ಮಸಭೆಯಲ್ಲಿ ಕೂತ್ಕೊಳ್ಬೇಕು ಅಂತಾದರೆ ಅದಕ್ಕೊಂದು ಅರ್ಹತೆ ಬೇಕು, ಅದಕ್ಕೊಂದು ಯೋಗ್ಯತೆಗೆ ಬೇಕು. ನೀನು ಆ ರೀತಿಯಾದಂತಹ ಅರ್ಹತೆ ಯೋಗ್ಯತೆಗಳನ್ನೆಲ್ಲವನ್ನೂ ಇಟ್ಟುಕೊಂಡಿದ್ದಿ ಅಂತ ನಿನಗೆ ಈ ಒಂದು ಸ್ಥಾನವು, ಈ ಒಂದು ಯೋಗವು ಪ್ರಾಪ್ತವಾಗಿತ್ತು. ಆದರೆ ಇವತ್ತು ನೀನು ನಿನ್ನ ದೈಹಿಕ ಕಾಮನೆಗಳನ್ನು ನೀನು ಗೆದ್ದಿಲ್ಲ. ಹಾಗಾಗಿ ನೀನು ಗಂಗೆಯನ್ನು ನೋಡಿದ್ದಿ, ಇಲ್ಲಿ ಈ ರೀತಿಯ ದುಷ್ಟತನವು ಈ ಬ್ರಹ್ಮಸಭೆಯಲ್ಲಿ ಸಲ್ಲ. ಹಾಗಾಗಿ ನಿನಗೆ ಶಾಪವನ್ನು ಕೊಟ್ಟು ಬಿಡ್ತೇನೆ, ನೀನು ಭೂಮಿಯಲ್ಲಿ ಹೋಗಿ ಹುಟ್ಟಬೇಕು. ಬ್ರಹ್ಮಸಭೆಗೆ ತಾನು ಹೋಗಿ ಕೂತಿದ್ದ, ಆತನ ದೇಹಾಂತ್ಯವಾಗಿತ್ತೋ ಅಥವಾ ಹೋಗಿ ಬರ್ತಿದ್ನೋ ಇದರ ಬಗ್ಗೆ ನಮಗೆ ನಿಖರವಾದ ಮಾಹಿತಿ ಸಿಗುವುದಿಲ್ಲ. ಆದರೆ ಅವನಿಗೆ ಶಾಪ ಒಂದು ಬರ್ತದೆ ಬ್ರಹ್ಮದೇವರಿಂದ. ಏನು ಅಂತ ಹೇಳಿದರೆ, ನೀನು ಭೂಮಿಯಲ್ಲಿ ಹುಟ್ಟುವಂಥವನಾಗು, ಆ ನಿನ್ನ ಈ ಕಾಮನೆಗಳೇನುಂಟು ಅದರಿಂದಾಗಿ ಬಹಳ ಕಷ್ಟವನ್ನು ನೀನು ಅನುಭವಿಸ್ತೀ ಅಂತ ಅವನಿಗೆ ಶಾಪ. ಜೊತೆಯಲ್ಲಿ ಗಂಗೆಗೂ ಶಾಪ. ನೀನೂ ಕೂಡ ಬ್ರಹ್ಮಸಭೆಗೆ ಬಂದಾಗ ಬ್ರಹ್ಮಸಭೆಯ ಮರ್ಯಾದೆಯನ್ನು ಮೀರಿ ನಡೆದುಕೊಂಡಿದ್ದಿ, ನೀನೂ ಕೂಡ ಭೂಮಿಯಲ್ಲಿ ಹೋಗಿ ಹುಟ್ಟು, ಈ ಮಹಾಭಿಷಕನಿಗೆ ಪತ್ನಿಯಾಗಿ ನೀನಿರು ಅಂತ. ಆದರೆ ಗಂಗೆ ಶಾಶ್ವತವಾಗಿ ಭೂಮಿಯಲ್ಲಿರ್ಲಿಕ್ಕಾಗುವುದಿಲ್ಲ. ಆಕೆ ದೇವನದಿ, ಒಂದಷ್ಟು ಕಾಲ ಭೂಮಿಯಲ್ಲಿ ಹರಿದು ಮತ್ತೆ ನೀನು ಸ್ವರ್ಗವನ್ನು ಸೇರುವಂತಾಗಲಿ ಅಂತ ಬ್ರಹ್ಮದೇವರು ಹೇಳಿ ಕಳುಹಿಸಿಕೊಡ್ತಾರೆ ಗಂಗೆ ಹಾಗೂ ಮಹಾಭಿಷಕ್ನಿಗೆ ಶಾಪ. ಈ ರೀತಿಯಾಗಿ ಮಹಾಭಿಷಕ್ ಈಗ ಭೂಮಿಯಲ್ಲಿ ಜನಿಸಬೇಕು. ಎಲ್ಲಿ ತಾನು ಜನಿಸುವುದು, ಯಾವ ರಾಜನಲ್ಲಿ ಬಳಿ ಮೂಲಕ ತಾನು ಭೂಮಿಯಲ್ಲಿ ಹುಟ್ಟಬೇಕು ಅಂತ ಆಲೋಚನೆ ಮಾಡ್ತಾನಂತೆ ಈ ಮಹಾಭಿಷಕ್. ಈ ಭಾಗವನ್ನು ನೋಡುವಾಗ ಹೆಚ್ಚಿನ ಅಂಶ ಅವನ ದೇಹಾಂತ್ಯವಾಗಿತ್ತು. ದೇಹಾಂತ್ಯವಾಗಿ ಅವನು ಬ್ರಹ್ಮಸಭೆಯಲ್ಲಿ ಕೂತಿದ್ದ ಅಂತ ಹೇಳುವಂಥದ್ದನ್ನು ನಾವಿಲ್ಲಿ ಗಮನಿಸಿಕೊಳ್ಬಹುದು. ಈ ರೀತಿಯಾಗಿ ಎಲ್ಲಿ ಹುಟ್ಟಬೇಕು ಅಂತ ತಾನು ಆಲೋಚನೆ ಮಾಡುವಾಗ, ಇದೇ ತಾನು ಯಾವ ಕುಲದಿಂದ ತಾನು ಹುಟ್ಟಿ ಬಂದಿದ್ನೋ ಹಿಂದೆ ಮಹಾಭಿಷಕನಾಗಿ, ಅದೇ ಭರತ ವಂಶದಲ್ಲಿ ಪ್ರತೀಪ ಅಂತ ಹೇಳುವಂಥವನೊಬ್ಬ ರಾಜ ಇದ್ದಾನೆ. ಆ ಪ್ರತೀಪನ ಪುತ್ರನಾಗಿ ತಾನು ಬರ್ತೇನೆ ಅಂತ ಮಹಾಭಿಷಕ ತೀರ್ಮಾನ ಮಾಡ್ತಾನೆ. ಈ ಪ್ರತೀಪನಿಗೆ ಮೂರು ಜನ ಮಕ್ಕಳಾಗುತ್ತಾರೆ. ಮೂರು ಜನ ಮಕ್ಕಳು.
ಪ್ರತೀಪನಿಗೆ ಯಾರೆಲ್ಲ ಅಂತ ಹೇಳಿದರೆ ಮೊದಲನೆಯವನೇ ದೇವಾಪಿ, ಆನಂತರ ಬಾಹ್ಲೀಕ, ಕೊನೆಯವನಾಗಿ ಶಂತನು. ಹೀಗೆ ಮೂರು ಮಕ್ಕಳು ಪ್ರತೀಪನಿಗೆ ತಾನಾಗುತ್ತಾರೆ. ಈ ಶಂತನುವೇ ಈ ನಾವು ಹಿಂದೆ ನೋಡಿದಂತಹ ಮಹಾಭಿಷಕ್ ಅಂತ ಹೇಳುವಂತಹ ರಾಜ. ಪ್ರತೀಪ ಒಂದು ಬಾರಿ ತಾನು ಪ್ರತೀಪ ಮಹಾರಾಜ ಶಂತನುವಿನ ತಂದೆ, ತಾನು ತನ್ನ ನಿತ್ಯಾಹ್ನಿಕಗಳನ್ನು ನದೀ ದಡದಲ್ಲಿ ಮಾಡ್ತಾ ಇರಬೇಕಾದ್ರೆ ಗಂಗಾ ನದಿ ದಡದಲ್ಲಿ ಗಂಗೆ ಸ್ತ್ರೀರೂಪವನ್ನು ಧರಿಸಿ ಬರ್ತಾಳೆ. ಸ್ತ್ರೀರೂಪವನ್ನು ಧರಿಸಿ ಬಂದಂತಹ ಗಂಗೆ ಬಂದು ಪ್ರತೀಪ ಮಹಾರಾಜನ ಬಲತೊಡೆಯಲ್ಲಿ ತಾನು ಕೂತ್ಕೊಂಡು ಬಿಡ್ತಾಳೆ. ಬಲತೊಡೆಯಲ್ಲಿ ಕೂತ್ಕೊಂಡು ಪ್ರತೀಪನಲ್ಲಿ ಕೇಳ್ತಾಳೆ, ನೀನು ನನ್ನನ್ನು ವರಿಸಬೇಕು ಅಂತ. ಆಗ ಪ್ರತೀಪ ಮಹಾರಾಜ ಹೇಳ್ತಾನೆ, ನಾನು ನಿನ್ನನ್ನು ವರಿಸ್ಲಿಕ್ಕಾಗುವುದಿಲ್ಲ, ಯಾಕೆಂದರೆ ನೀನು ಬಂದು ಕೂತುಕೊಂಡದ್ದು ಪತ್ನಿಯ ಸ್ಥಾನವಲ್ಲ, ಬಲತೊಡೆಯ ಮೇಲೆ ಕೂತುಕೊಂಡಿದ್ದಿ, ಬಲತೊಡೆಯ ಮೇಲೆ ಮಗಳು ಅಥವಾ ಸೊಸೆ ಕುಳಿತುಕೊಳ್ಳಿಕ್ಕೆ ಸಾಧ್ಯ, ಹಾಗಾಗಿ ನಿನ್ನನ್ನು ನನ್ನ ಸೊಸೆಯಾಗಿ ನಾನು ಪರಿಗ್ರಹಿಸ್ತೇನೆ ಅಂತ ಮಹಾಭಿಷಕ್ ಹೇಳುತ್ತಾನೆ. ಬಲತೊಡೆಯ ಮೇಲೆ ಮಗಳು ಅಥವಾ ಸೊಸೆ, ಎಡತೊಡೆಯ ಮೇಲೆ ಪತ್ನಿ ಕುಳಿತುಕೊಳ್ಳುವಂಥದ್ದು ಅಂತ. ಈ ರೀತಿಯಾಗಿ ಈಗ ಗಂಗೆ ಮಹಾಭಿಷಕ್ ಏನು ಇಲ್ಲಿ ಶಂತನುವಾಗಿ ಬರುವವನಿದ್ದಾನೆ, ಆ ಶಂತನುವಿನ ತಂದೆಯಾದಂತಹ ಪ್ರತೀಪ ಮಹಾರಾಜನ ಬಲತೊಡೆಯ ಮೇಲೆ ಬಂದು ಕೂತು ಸೊಸೆಯಾಗಿ ಬರ್ತೀನಿ ನೀನು ಅಂತ ಪ್ರತೀಪ ಮಹಾರಾಜ ಆಕೆಗೆ ಹೇಳಿದ್ದಾನೆ. ಅದೇ ಪ್ರಕಾರವಾಗಿ ಶಂತನುವಿಗೆ ಮಡದಿಯಾಗಿ ಗಂಗೆ ಬರಬೇಕು. ಈಗ ನಾವು ಹೇಳಿದೆವು, ಮಹಾಭಿಷಕ್ ಏನು ತಾನು ಶಂತನುವಾಗಿ ಬಂದಿದ್ದಾನೆ, ಆತನಿಗೆ ಇಬ್ಬರು ಅಣ್ಣಂದಿರಿದ್ರು. ಅಂದರೆ ಪ್ರತೀಪ ಮಹಾರಾಜನಿಗೆ ಬಾಹ್ಲೀಕ, ದೇವಾಪಿ ಹಾಗೂ ಶಂತನು, ಹೀಗೆ ಮೂರು ಮಕ್ಕಳು. ಈ ಮೂರು ಮಕ್ಕಳಲ್ಲಿ ಮೊದಲನೆಯವನು ದೇವಾಪಿ ನಿವೃತ್ತಿ ಮಾರ್ಗ. ಅವನಿಗೆ ಯಾವುದೇ ರಾಜಭೋಗಗಳು ಬೇಡ, ಐಶ್ವರ್ಯ ಬೇಡ, ಯಾವುದು ಬೇಡ. ಆತ ನಾನು ಎಲ್ಲವನ್ನೂ ಬಿಟ್ಟು ಕಾಡಿಗೆ ಹೋಗ್ತೇನೆ ಅಂತ ಸನ್ಯಾಸತ್ವವನ್ನು ತೆಗೆದುಕೊಂಡು ಕಾಡಿಗೆ ಹೋಗುವವನು ದೇವಾಪಿ. ಇನ್ನು ಬಾಹ್ಲೀಕನನ್ನು ಅವನ ಮಾತಾಮಹನ ಮನೆಗೆ ಕಳುಹಿಸಿಕೊಡಲಾಗುತ್ತದೆ. ಅಂದರೆ ಆತನನ್ನು ತನ್ನ ಪತ್ನಿಯ ತವರು ಮನೆಗೆ ತಾನು ಕಳುಹಿಸಿಕೊಟ್ಟಿರ್ತಾನೆ ತಂದೆಯಾದಂತಹ ಪ್ರತೀಪ. ಇನ್ನು ಕೊನೆಯದಾಗಿ ಉಳಿದಂತಹ ಶಾಂತನುವಿಗೆ ತಾನು ತನ್ನ ಆ ಸಿಂಹಾಸನದಲ್ಲಿ ಪಟ್ಟಾಭಿಷಿಕ್ತನನ್ನಾಗಿ ಮಾಡಿಸಿರ್ತಾನೆ ಪ್ರತೀಪ ಮಹಾರಾಜ. ಪ್ರತೀಪ ಮಹಾರಾಜನ ಕಾಲಾಂತ್ಯವಾಗುತ್ತದೆ, ಆತ ಸ್ವರ್ಗವನ್ನಯ್ಯುತ್ತಾನೆ. ಈಗ ಸಿಂಹಾಸನದಲ್ಲಿ ಕೂತುಕೊಂಡಿರುವಂಥವನು ಶಂತನು. ಇವನೇ ನಾವು ಹಿಂದೆ ನೋಡಿದಂತಹ ಮಹಾಭಿಷಕು. ಬ್ರಹ್ಮಸಭೆಯಲ್ಲಿ ಗಂಗೆಯ ಮೋಹಕ್ಕೊಳಗಾಗಿ ಶಾಪಗ್ರಸ್ತನಾಗಿ ಬಂದು ಇಲ್ಲಿ ಭೂಮಿಯಲ್ಲಿ ಜನಿಸಿದಂತಹ ಶಂತನು ಮಹಾರಾಜ ಪಟ್ಟಾಭಿಷಿಕ್ತನಾಗಿ ಆ ಕುರುಸಿಂಹಾಸನದಲ್ಲಿ ತಾನು ಕೂತಿದ್ದಾನೆ. ಹೀಗಿರಬೇಕಾದ್ರೆ ಶಂತನು ಒಂದು ಬಾರಿ ತಾನು ಬೇಟೆಗೆ ಅಂತ ಹೋಗಿದ್ದಾನೆ. ಬೇಟೆಗೆ ಅಂತ ಹೋದಾಗ ತಾನು ನದಿ ದಡಕ್ಕೆ ಬಂದಿದ್ದಾನೆ. ಆ ನದಿ ದಡಕ್ಕೆ ಬಂದಾಗ ಗಂಗೆಯನ್ನು ತಾನು ನೋಡ್ತಾನೆ. ಗಂಗೆಯನ್ನು ನೋಡಿದಂತಹ ಈ ಶಂತನು ಏನಿದ್ದಾನೆ, ಆತ ಬಹಳ ಮೋಹಗೊಳ್ತಾನಂತೆ ಗಂಗೆಯ ಆ ರೂಪ ಸೌಂದರ್ಯವನ್ನು ನೋಡಿ. ಇದೆಲ್ಲ ಬ್ರಹ್ಮದೇವರ ಶಾಪ ಅಂತ ಹೇಳುವಂಥದ್ದನ್ನು ನಾವು ನೆನಪಿಟ್ಟುಕೊಳ್ಬೇಕು. ಅತ್ಯಂತ ಮೋಹಗೊಳ್ತಾನೆ. ಗಂಗೆಯ ಹತ್ರ ಹೋಗಿ ನಿನ್ನನ್ನು ನಾನು ವಿವಾಹವಾಗಬೇಕು ಅಂತ. ಆಗ ಗಂಗೆ ಹೇಳುತ್ತಾಳೆ, ಆಕೆ ಗಂಗೆ ಅಂತ ಹೇಳುವಂಥದ್ದು ಇವನಿಗೆ ಗೊತ್ತಿಲ್ಲ, ಖಂಡಿತವಾಗಿಯೂ ನಾನು ವಿವಾಹವಾಗುತ್ತೇನೆ, ಆದರೆ ನನ್ನದೊಂದು ಷರತ್ತುಂಟು. ಏನು ಷರತ್ತು ಅಂದರೆ, ನಾನು ಏನೇ ಮಾಡಿದ್ರೂ ಕೂಡ ಮುಂದೆ ನಾನು ಮಾಡುವಂತಹ ಕಾರ್ಯ ನಿನಗೆ ಹಿತವಾಗಲಿ ಅಹಿತವಾಗಲಿ ಯಾಕೆ ಮಾಡಿದಿ ಅಂತ ನನ್ನನ್ನು ಪ್ರಶ್ನೆ ಮಾಡಬಾರ್ದು. ನನ್ನನ್ನು ಪ್ರಶ್ನೆ ಮಾಡಿದಿ ನೀನು ಅಂತಾದರೆ ನಾನು ಬಿಟ್ಟು ಹೊರಟು ಹೋಗ್ತೇನೆ ಅಂತ ಹೇಳ್ತಾನೆ ಹೇಳ್ತಾಳೆ ಈ ಗಂಗೆ. ಹಾಗಾಗಿ ಈಗ ಗಂಗೆ ಹೇಳಿದ ರೀತಿಯಲ್ಲಿ ಕೇಳ್ತೇನೆ ಅಂತ ಈತ ಶಂತನು ತಾನು ಮಾತು ಕೊಡ್ತಾನೆ. ಯಾಕೆಂದರೆ ಆತ ಗಂಗೆಯ ಮೋಹಕ್ಕೆ ತಾನು ಸಿಲುಕಿ ಬಿದ್ದಿದ್ದಾನೆ. ಈ ರೀತಿ ವಿವಾಹವಾಗ್ತದೆ. ವಿವಾಹವಾಗಿ ಸಂತೋಷದಲ್ಲಿರ್ತಾರೆ ಶಂತನು ಹಾಗೂ ಗಂಗೆ. ಆದರೆ ಕೆಲ ಕಾಲ ಕಳೆದ ನಂತರ ಗಂಗೆ ಗರ್ಭವತಿಯಾಗುತ್ತಾಳೆ. ಸುಂದರವಾದಂತಹ ಗಂಡು ಮಗು ಜನಿಸಿತು. ಈ ಗಂಡು ಮಗು ಜನಿಸಿದ ಕೂಡಲೇ ಆಕೆ ಏನು ಮಾಡ್ತಾಳೆ ಅಂದರೆ, ಮಗುವನ್ನು ತಾನು ತನ್ನ ಕೈಯಲ್ಲಿ ಹಿಡಿದುಕೊಂಡು ಬಂದು ಆ ಮಗುವನ್ನು ಗ ನೀರಿನಲ್ಲಿ ತಾನು ತೇಲಿ ಬಿಡ್ತಾಳೆ. ನದಿಯಲ್ಲಿ ಒಂದು ಮಗು ಹೋಯಿತು. ನೋಡ್ತಾ ಇದ್ದಾನೆ ಶಂತನು, ಆದರೆ ಕೇಳುವಂತಿಲ್ಲ. ಯಾಕೆಂದರೆ ಪ್ರಶ್ನೆ ಮಾಡಿದರೆ ಬಿಟ್ಟು ಹೋಗ್ತೇನೆ ಅಂತ ಹೇಳಿದ್ದಾಳೆ ಗಂಗೆ. ಈ ರೀತಿ ಒಂದಾಯಿತು, ಎರಡಾಯಿತು, ಮೂರಾಯಿತು, ನಾಲ್ಕಾಯಿತು. ಶಂತನುವಿಗೆ ದುಃಖ, ಇವಳು ಹುಟ್ಟಿದ ಪ್ರತಿಯೊಂದು ಮಗುವನ್ನು ಕೂಡ ಈ ರೀತಿ ನೀರಲ್ಲಿ ಬಿಡ್ತಾ ಇದ್ದಾಳಲ್ಲ, ಕೇಳಿದ್ರೆ ನನ್ನನ್ನು ಬಿಟ್ಟು ಹೋಗ್ತಾಳೆ, ಇವಳಿಗೆ ಗಂಗೆ, ಇವನಿಗೆ ಗಂಗೆಯ ಮೋಹ. ಈ ರೀತಿಯಾಗಿ ಆರಾಯಿತು, ಏಳು ಮಕ್ಕಳನ್ನು ನೀರಲ್ಲಿ ಬಿಟ್ಟಿದ್ದಾಳೆ ಅವಳು. ಎಂಟನೇ ಬಾರಿಯೂ ಕೂಡ ಗರ್ಭಧರಿಸಿದ್ದಾಳೆ, ಗಂಡು ಮಗುವನ್ನು ಎತ್ತಿದ್ದಾಳೆ. ಇನ್ನೇನು ಕೊಂಡೋಗಿ ನೀರಿಗೆ ಬಿಡಬೇಕು ಅಂತಾಗುವಾಗ ಆದದ್ದಾಗಲಿ ಈ ಬಾರಿ ಪ್ರಶ್ನೆ ಮಾಡಿಯೇ ಮಾಡ್ತೇನೆ ಅಂತ ಆತನಿಗೆ ಒಂದು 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 ಮನ ಮನಸ್ಸಿನೊಳಗೆ ಗಂಗೆಯ ಮೇಲೆ ಮೋಹ, ಅದರ ಜೊತೆಗೆ ಇಲ್ಲಿ ಎಲ್ಲ ಮಕ್ಕಳನ್ನು ಕಳ್ಕೊಳ್ತಿದ್ದಾನೆ. ಈ ಬಾರಿ ಆದದ್ದಾಗ್ಲಿ ಅಂತ ಕೇಳ್ತಾ ಇದ್ದಾನೆ, ಯಾಕೆ ಹೀಗೆ ಮಾಡ್ತೀ ಅಂತ. ಆಗ ಗಂಗೆ ಎಲ್ಲ ವಿವರಗಳನ್ನು ಹೇಳುತ್ತಾಳೆ. ಯಾಕಾಗಿ ತಾನು ತನ್ನ ಎಲ್ಲ ಮಕ್ಕಳನ್ನು ನೀರಿಗೆ ಬಿಡ್ತಿದ್ದೇನೆ ಅಂತ ಹೇಳುವಂಥದ್ದನ್ನು ಗಂಗೆ ಹೇಳುತ್ತಾಳೆ. ಈ ಮಹಾಭಿಷಕ್ನ ಸ ಪ್ರಸಂಗವನ್ನೂ ಕೂಡ ಶಂತನುವಿಗೆ ಗಂಗೆಯೇ ಹೇಳುತ್ತಾಳೆ. ನಾನು ದೇವಲೋಕದಲ್ಲಿ ನೀನು ಮಹಾಭಿಷನಾಗಿದ್ದಿ, ನಾನು ಗಂಗೆ, ನನ್ನನ್ನು ನೋಡಿ ನೀನು ಮೋಹಕ್ಕೊಳಗಾದಾಗ ನಾನು ಭೂಮಿಯಲ್ಲಿ ಬರಬೇಕು ಅಂತ ಬ್ರಹ್ಮದೇವರ ಶಾಪದ ಫಲವಾಗಿ ನಾನು ಭೂಮಿಗೆ ಇಳಿದು ಬರ್ತಾ ಇರುವಾಗ ಅಷ್ಟವಸುಗಳು ನನ್ನನ್ನು ಸಂಪರ್ಕ ಮಾಡಿದ್ದಾರೆ. ಅಷ್ಟವಸುಗಳು ಕೂಡ ಶಾಪದಿಂದ, ವಸಿಷ್ಠರ ಶಾಪದಿಂದ ಭೂಮಿಯಲ್ಲಿ ಹುಟ್ಟಬೇಕಾಗಿ ಬಂದಿದೆ ಅಂತ. ಅಷ್ಟವಸುಗಳಿಗೇನಾಯಿತು ಅಂತ ಶಂತನು ಕೇಳ್ತಾನೆ. ಅಷ್ಟವಸುಗಳಿಗೇನಾಯಿತು ಈ ಕಥೆಯನ್ನು ನಾವು ನೋಡಬೇಕು. ಮಹಾಭಾರತ ನಮಗೆ ಹೇಳ್ತಾ ಹೋಗ್ತದೆ. ಒಂದು ಬಾರಿ ವಸಿಷ್ಠರ ಆಶ್ರಮದ ಸುತ್ತಲೂ ಇರುವಂತಹ ಸುಂದರವಾದಂತಹ ಪ್ರದೇಶ, ಆ ಪ್ರದೇಶಕ್ಕೆ ಅಷ್ಟವಸುಗಳು ತಾವು ವಾಯುವಿಹಾರ ಮಾಡ್ತಾ ಮಾಡ್ತಾ ಬಂದಿದ್ದಾರೆ. ಆ ಸುಂದರವಾದಂತಹ ಪ್ರದೇಶವನ್ನು ತಾವು ನೋಡ್ತಾರೆ. ಆ ಸೌಂದರ್ಯವನ್ನು ಆಹ್ಲಾದಿಸ್ತಾ ಹೋದ ಹಾಗೆ ವಸಿಷ್ಠರ ಆಶ್ರಮದ ಬಳಿಗೆ ಬರ್ತಾರೆ. ವಸಿಷ್ಠರ ಆಶ್ರಮದ ಬಳಿಗೆ ಬಂದಾಗ ಅಲ್ಲಿ ವಸಿಷ್ಠರ ಹೋಮಧೇನುವನ್ನು ತಾವು ನೋಡ್ತಾರೆ. ಆ ವಸಿಷ್ಠರ ಹೋಮಧೇನು ನಂದಿನಿ ಅಂತ, ಇಚ್ಛಿಸಿದ್ದೆಲ್ಲವನ್ನೂ ಕೂಡ ಕೊಡುವಂತಹ ಏನನ್ನು ನಾವು ಬಯಸ್ತೇವೋ ಅದೆಲ್ಲವನ್ನೂ ಕೊಡುವಂತಹ ಹಸು ಅದು ನಂದಿನಿ. ಈಗ ಆ ನಂದಿನಿಯನ್ನು ನೋಡಿದ ಕ್ಷಣ ಆ ವಸುಗಳಲ್ಲಿ ಒಬ್ಬ ದ್ಯೂನಾಮಕ ವಸು, ಆ ದ್ಯೂನಾಮಕ ವಸು ಹೇಳುತ್ತಾನೆ, ದ್ಯೂ ಅಂತ ಆ ವಸುವಿನ ಹೆಸರು. ಆ ವಸು ತನ್ನ ಪತ್ನಿ ಇದ್ದಾಳೆ ವರಾಂಗಿ ಅಂತ, ಅವಳ ಬಳಿಯಲ್ಲಿ ದ್ಯೂ ಹೇಳುತ್ತಾನೆ, ನೋಡು ಈ ಕರು ಏನಿದೆ, ಈ ಹಸು ಏನಿದೆ, ಇದರ ಹೆಸರು ನಂದಿನಿ ಅಂತ. ಇದರ ಬಳಿಯಲ್ಲಿ ಏನು ಕೇಳಿದ್ರೂ ಕೂಡ ನಮಗೆ ಲಭ್ಯವಾಗುತ್ತದೆ. ಅಲ್ಲದೆ ಇದರ ಹಾಲನ್ನು ಯಾರು ಕುಡಿತಾರೋ ಅವರಿಗೆ ಯಾವತ್ತಿಗೂ ಕೂಡ ವೃದ್ಧಾಪ್ಯ ಮುಪ್ಪು ಅಂತ ಹೇಳುವಂಥದ್ದು ಬರುವುದಿಲ್ಲ, ಚಿರ ಯೌವನರಸ್ಥರಾಗಿ ಇರಬಹುದು. ಅಂತಹ ಅಪರೂಪವಾದಂತಹ ಹಸು ಈ ನಂದಿನಿ ಅಂತ. ಆವಾಗ ಆಕೆಗೆ ಭೂಲೋಕದಲ್ಲಿ ಇರುವಂತಹ ತನ್ನ ಗೆಳತಿಯೊಬ್ಬಳ ನೆನಪಾಗ್ತದೆ, ಈ ದ್ಯೂ ವಸುವಿನ ಪತ್ನಿಯಾದಂತಹ ವರಾಂಗಿಗೆ. ಅವಳು ಹೇಳುತ್ತಾಳೆ, ಭೂಮಿಯಲ್ಲೇ ನನಗೊಬ್ಬಳು ಸ್ನೇಹಿತೆ ಇದ್ದಾಳೆ ಭೂಲೋಕದಲ್ಲಿ, ಅವಳ ಹೆಸರು ಕೂಡ ವರಾಂಗಿಯೇ. ಆಕೆಗೆ ಹಾಗಾದರೆ ಈ ನಂದಿನಿಯ ಅವಶ್ಯಕತೆ ಉಂಟು. ಯಾಕಂದರೆ ಭೂಮಿಯಲ್ಲಿ ಅವಳು ಇರುವುದರಿಂದಾಗಿ ಈಗ ಚಿರ ಯೌವನೆಯಾಗಿದ್ದಾಳೆ, ಆದರೆ ಕಾಲಾಂತರದಲ್ಲಿ ಅವಳು ವೃದ್ಧೆಯಾಗಬಹುದು. ಅವಳು ವೃದ್ಧೆಯಾಗುವುದು ನನಗಿಷ್ಟ ಇಲ್ಲ, ನನ್ನ ಪ್ರಾಣ ಸಖಿ. ಹಾಗಾಗಿ ಈ ನಂದಿನಿಯನ್ನು ಕೊಂಡೋಗಿ ಅವಳಿಗೆ ನಾನು ಕೊಡಬೇಕು, ಈ ನಂದಿನಿಯನ್ನು ನನಗೆ ನೀನು ದೊರಕಿಸಿಕೊಡು ಅಂತ. ಇವರೆಲ್ಲ ಎಂತೂ ವಸುಗಳು, ದೇವಲೋಕದಲ್ಲಿರುವವರು, ಇವರಿಗೆ ವೃದ್ಧಾಪ್ಯ ಇಲ್ಲ. ಹಾಗಾದರೆ ನನ್ನ ಗೆಳತಿಯಾದಂತಹ ವರಾಂಗಿಗೆ ಈ ಹಸು ಬೇಕು, ಯಾಕೆಂದರೆ ಇದರ ಹಾಲನ್ನು ಕುಡಿದು ಅವಳು ಯಾವತ್ತೂ ಮುದುಕಿ ಆಗಬಾರದು, ಆದ ಕಾರಣ ನನಗಿದನ್ನು ಕೊಡು ಅಂತ ಇವಳು ಕೇಳುವಾಗ ದ್ಯೂ ವಸು, ದ್ಯೂನಾಮಕ ವಸು, ಇತರ ವಸುಗಳಿದ್ರಲ್ಲ ಅಷ್ಟವಸುಗಳ ಪೈಕಿ ಉಳಿದ ಏಳು ವಸುಗಳು, ಪೃಥು ಅಂತ ಹೇಳುವಂಥವನು ಕೂಡ ಒಬ್ಬ ವಸು, ಇವರೆಲ್ಲರಲ್ಲಿ ಹೇಳುತ್ತಾನೆ ನಂದಿನಿಯನ್ನು ಈಗ ನಾವು ತೆಗೆದುಕೊಂಡು ಹೋಗಬೇಕು ಅಂತ. ಈ ರೀತಿ ಆ ಅಷ್ಟವಸುಗಳು ಕೂಡ ನಂದಿನಿಯನ್ನು ಕದ್ದುಕೊಂಡು ಹೋಗ್ತಾರೆ. ಹೀಗೆ ಕದ್ದುಕೊಂಡು ಹೋದ ನಂತರ ವಸಿಷ್ಠರು ಬಂದು ನೋಡುವಾಗ ಹೋಮಧೇನು ಇಲ್ಲ. ಅವರು ಮಗಳು ಅಂತಲೇ ಭಾವಿಸ್ತಾ ಇದ್ದದ್ದು ಆ ನಂದಿನಿಯನ್ನು. ತನ್ನ ಹೋಮಧೇನು ಕಾಣದೇ ಹೋದಾಗ, ತನ್ನ ಮಗಳನ್ನು ಕಾಣದೇ ಹೋದಾಗ ಜ್ಞಾನದೃಷ್ಟಿಯಿಂದ ನೋಡ್ತಾರೆ, ಅಷ್ಟವಸುಗಳು ಕದ್ದುಕೊಂಡು ಹೋದದ್ದು ದ್ಯೂನಾಮಕ ವಸುವಿನ ಮುಖ್ಯ ಉದ್ದೇಶವಾಗಿತ್ತು. ತನ್ನ ಪತ್ನಿಗೆ ಬೇಕಾದದ್ದನ್ನು ಮಾಡಿಕೊಡಬೇಕು ಅಂತ ಆತನ ಪ್ರೇರೇಪಣೆಯಿಂದ ಉಳಿದವರೂ ಕೂಡ ಸಹಾಯ ಮಾಡಿ ಹೋಮಧೇನುವನ್ನು ಕದ್ದುಕೊಂಡು ಹೋಗಿದ್ದಾರೆ ಅಂತ ಹೇಳುವಂತಹ ವಿಚಾರ ವಸಿಷ್ಠರಿಗೆ ತಿಳಿಯುವಾಗ ಅಷ್ಟವಸುಗಳಿಗೆ ಶಾಪ ಕೊಟ್ಟು ಬಿಡುತ್ತಾರೆ, ನೀವೆಲ್ಲರೂ ಕೂಡ ಭೂಮಿಯಲ್ಲಿ ಹೋಗಿ ಹುಟ್ಟಿ ಅಂತ. ಹಿಂದೆ ಹಿಂದೆ ಯಾರೇ ದೇವತೆಗಳಿದ್ರೂ ಕೂಡ ಅವರಿಗೆಲ್ಲ ಶಾಪ ಎಂಥದ್ದು ಅಂತ ಹೇಳಿದರೆ ಭೂಮಿಯಲ್ಲಿ ಹೋಗಿ ಹುಟ್ಟಿ ಅಂತ. ಭೂಮಿಯಲ್ಲಿ ಹುಟ್ಟಿ ಪುಣ್ಯಕರ್ಮಗಳನ್ನು ಮಾಡಿ ಮೇಲೆ ಬನ್ನಿ ಅಂತ ಹೇಳುವಂಥದ್ದು. ಆ ರೀತಿಯಾಗಿ ಭೂಮಿಯಲ್ಲಿ ಹೋಗಿ ಹುಟ್ಟಿ ಅಂತ ಶಾಪ. ಮತ್ತು ಇಲ್ಲಿ ಬಂದ ಮೇಲೆ ಈ ಭೂಮಿಯ ಸಂಪರ್ಕವಾದಾಗ ಎಲ್ಲ ಸುಖ ದುಃಖ ಎಲ್ಲವನ್ನೂ ಅನುಭವಿಸಬೇಕಾಗ್ತದೆ. ಕೇವಲ ಸುಖವೇ ಅಂತ ಹೇಳಲಿಕ್ಕೂ ಆಗುವುದಿಲ್ಲ ನಮಗೆ, ಇದೆಲ್ಲದರ ಪರಿಚಯ ಆಗಬೇಕು. ಈ ಮನುಷ್ಯ ಯೋನಿಯಲ್ಲಿ ಜನ್ಮ ತಾಳಿ ನಾವು ಪಡಬಾರದ ಪಾಡನ್ನು ಪಡಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಶಾಪ ಕೊಡ್ತಾ ಇದ್ರು, ಭೂಮಿಯಲ್ಲಿ ಹೋಗಿ ಹುಟ್ಟಿ ಅಂತ. ಈ ರೀತಿ ವಸುಗಳಿಗೆ ಶಾಪ. ಆದರೆ ಉಳಿದಂಥ ವಸುಗಳೇನಿದ್ದಾರೆ, ಏಳು ವಸುಗಳಿಗೆ ನೀವು ಹುಟ್ಟಿದ ತಕ್ಷಣ ನಿಮ್ಮ ಶಾಪ ವಿಮೋಚನೆ ಅಂತ ವಸಿಷ್ಠರು ಹೇಳಿದ್ರು ಅವರು ಕೇಳಿಕೊಂಡಾಗ. ಆದರೆ ಕೊನೆಯ ದ್ಯೂನಾಮಕ ವಸುವಿಗೆ ಮಾತ್ರ ಅಷ್ಟೊಂದು ಸುಲಭದಲ್ಲಿ ಉಶಾಪ ಇಲ್ಲ. ಯಾಕೆಂದರೆ ಆತನ ಪ್ರೇರಣೆಯಿಂದ ಉಳಿದ ವಸುಗಳು ನಂದಿನಿಯನ್ನು ಕದ್ದುಕೊಂಡು ಹೋದದ್ದು. ನೀನು ದೀರ್ಘಕಾಲ ಭೂಮಿಯಲ್ಲಿ ವಾಸ ಮಾಡ್ತಿ, ಬಹಳ ಕಷ್ಟವನ್ನು ಪಡ್ತಿ, ಆದರೆ ಕೊನೆಗೆ ಭಗವಂತನ ನಾಮಸ್ಮರಣೆಯನ್ನೇ ಮಾಡ್ತಾ ಭಗವಂತನ ಸಾನ್ನಿಧ್ಯದಲ್ಲೇ ನೀನು ನಿನ್ನ ಶಾಪದಿಂದ ಮುಕ್ತನಾಗಿ ಮನುಷ್ಯ ಶರೀರವನ್ನು ಕಳೆದುಕೊಂಡು ಪರಮಾತ್ಮನ ಸನ್ನಿಧಾನಕ್ಕೆ, ಪರಮಾತ್ಮನ ಸಾಯುಜ್ಯವನ್ನು ನೀನು ಪಡ್ಕೊಳ್ತಿ ಅಂತ ಕೊನೆಗೆ ವಸಿಷ್ಠರ ಶಾಪ ದ್ಯೂನಾಮಕ ವಸುವಿಗೆ. ಈ ರೀತಿಯಾಗಿ ಈ ಅಷ್ಟವಸುಗಳು ಕೂಡ ಆ ನನ್ನಿಂದಾಗಿ ಈ ಭೂಮಿಯಲ್ಲಿ ತಾವು ಜನನಕ್ಕೆ ನಾನು ಅವರೆಲ್ಲರಿಗೂ ಕೂಡ ಜನ್ಮ ಕೊಡಬೇಕಾಯಿತು ಅಂತ ಹೇಳುತ್ತಾಳೆ ಅವಳು. ಈ ಏಳು ವಸುಗಳನ್ನು ಏನು ನಾನು ಹುಟ್ಟಿದ ತಕ್ಷಣ ನೀರಲ್ಲಿ ಬಿಟ್ಟೆ ಏಳು ಮಕ್ಕಳನ್ನು, ಅವರೆಲ್ಲರೂ ಕೂಡ ಅಷ್ಟವಸುಗಳ ಪೈಕಿ ಏಳು ಜನರು, ಅವರೆಲ್ಲರಿಗೂ ಅದೇ ರೀತಿಯಾಗಿ ಸೂಚನೆಯಾಗಿತ್ತು. ಶಾಪ ವಿಮೋಚನೆಯ ಮಾರ್ಗ ಈ ರೀತಿ ಇತ್ತು ವಸಿಷ್ಠರದು. ಆದರೆ ಈ ಕೊನೆಯದ್ದೇನಿದ್ದಾನೆ ಇವನೇ ದ್ಯೂನಾಮಕ ವಸು, ಈ ಮಗುವನ್ನು ಈಗಲೇ ನಾನು ನಿಮಗೆ ಕೊಡುವಂತಿಲ್ಲ, ಈ ಮಗುವನ್ನೇ ದ್ಯೂನಾಮಕ ವಸು ಬಹಳಷ್ಟು ದೀರ್ಘಕಾಲ ಭೂಮಿಯಲ್ಲಿ ಬಾಳುವುದಿದೆ, ಆದರೆ ಇನ್ನು ಮುಂದೆ ನಾನು ನಿನ್ನ ಜೊತೆಯಲ್ಲಿ ಇರುವುದಿಲ್ಲ, ಯಾಕೆಂದರೆ ನನ್ನ ಕಾರ್ಯವನ್ನು ತಡೆದಿದ್ದಿ ಅಂತ ಹೇಳಿದಂತಹ ಗಂಗೆ ತನ್ನ ಮಗುವಿನ ಜೊತೆಯಲ್ಲಿ ನೇರವಾಗಿ ತಾನು ಹೊರಟು ಬಿಡುತ್ತಾಳೆ ಶಂತನುವನ್ನು ಬಿಟ್ಟು. ಈಗ ಶಂತನು ಏಕಾಂಗಿಯಾಗಿದ್ದಾನೆ, ಒಬ್ಬನೇ ಇದ್ದಾನೆ ಶಂತನು, ಅವನ ಜೊತೆಯಲ್ಲಿ ಯಾರೂ ಇಲ್ಲ. ಬಹಳ ನೊಂದುಕೊಳ್ತಾನೆ, ಬಹಳ ದುಃಖಿತನಾಗುತ್ತಾನೆ. ಕೆಲವು ಕಾಲ ಕಳೀತದೆ, ಮಗುವನ್ನು ಕರ್ಕೊಂಡು ಗಂಗೆ ಹೋಗಿದ್ದಾಳೆ, ಗಂಗೆಯ ನೆನಪವನಿಗೆ. ಹೀಗೆ ಹೋದಂತಹ ಗಂಗೆ ಎಷ್ಟು ಕಾಲವಾದರೂ ಮರಳಿ ಬರುವುದೇ ಇಲ್ಲ. ಒಂದು ದಿನ ಶಂತನು ತನ್ನಷ್ಟಕ್ಕೆ ತಾನೇ ಬೇಟೆಯಾಡ್ತಾ ಆಡ್ತಾ ಗಂಗಾ ನದಿ ತೀರಕ್ಕೆ ಬಂದಾಗ ಗಂಗೆಯ ನೀರನ್ನು ಯಾರೋ ತಡೆ ಹಿಡಿದಿದ್ದಾರೆ ಅಂತ ಹೇಳುವಂಥದ್ದು ಅವನಿಗೆ ಗೊತ್ತಾಗುತ್ತದೆ. ನಿನ್ನೆಯವರೆಗೂ ಕೂಡ ಅತ್ಯಂತ ಭೋರ್ಗರೆದು ಹರಿತಾ ಇದ್ದಂಥ ಗಂಗಾ ನದಿ ಇವತ್ತು ತಟಸ್ಥವಾಗಿದೆ. ಗಂಗೆಯ ನೀರು ಯಾಕೆ ಹೀಗೆ, ಯಾರು ನಿಲ್ಲಿಸಿದ್ದಾರೆ ಗಂಗೆಗೆ ಅಣೆಕಟ್ಟನ್ನು ಕಟ್ಟಿ ಅಂತ ನೋಡುವಾಗ ಒಬ್ಬ ಬಾಲಕ ತಾನದನ್ನು ತಡೆ ಹಿಡಿದು ನಿಲ್ಲಿಸಿದ್ದಾನೆ. ಇವನು ಯಾರು ಅಂತ ನೋಡುವಾಗ, ಯಾರು ನೀನು ಅಂತ ಪ್ರಶ್ನೆ ಮಾಡುವಾಗ ಗಂಗೆ ಬರ್ತಾಳೆ. ಬಂದಂತಹ ಗಂಗೆ ಹೇಳುತ್ತಾಳೆ, ಇವನೇ ನಿಮ್ಮ ಪುತ್ರ ದೇವವ್ರತ. ಶಂತನುವಿನ ಮಗನಾದಂತಹ ದೇವವ್ರತನನ್ನು ಗಂಗೆ ಕರೆದುಕೊಂಡು ಹೋದವಳು ಪರಶುರಾಮನ ಬಳಿಯಲ್ಲಿ ಅವನನ್ನು ಸಕಲ ವಿದ್ಯಾಶಾಸ್ತ್ರ ಅಸ್ತ್ರಶಸ್ತ್ರ ಪಾರಂಗತನನ್ನಾಗಿಸಿ ಕರೆದುಕೊಂಡು ಬಂದಿದ್ದಾಳೆ. ಮರಳಿ ಅವನನ್ನು ಶಂತನುವಿಗೆ ಒಪ್ಪಿಸ್ತಾಳೆ. ಒಪ್ಪಿಸಿ ತಾನು ದೇವನದಿಯಾದಂತಹ ಗಂಗೆ ತಾನು ಮರಳಿ ಸ್ವರ್ಗಕ್ಕೆ ಹೋಗ್ತಾಳೆ. ಈ ರೀತಿಯಾಗಿ ದೇವವ್ರತ ಏನು ಶಂತನುವಿನ ಮಗ ಮರಳಿ ಶಂತನುವನ್ನು ಸೇರ್ತಾನೆ. ಮುಂದೆ ಯಾವ ರೀತಿಯಾದಂತಹ ಕತೆ ಮಹಾಭಾರತದಲ್ಲಿ ಮುಂದುವರಿತದೆ, ಈ ಶಂತನುವಿನ ನಡೆಯೇನು, ದೇವವ್ರತ ಮುಂದೆ ಭೀಷ್ಮನಾದದ್ದು ಹೇಗೆ, ಇದೆಲ್ಲವನ್ನೂ ಕೂಡ ಮುಂದಿನ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳುವ. ಎಲ್ಲರಿಗೂ ಕೂಡ ಶುಭವಾಗಲಿ, ಮಂಗಳವಾಗಲಿ. ಶ್ರೀಕೃಷ್ಣ ಅರ್ಪಣ ಮಸ್ತು.